ನಮಸ್ತೆ. 14/3/2024 ಗುರುವಾರ, 14th ಮಾರ್ಚ್ 2024 Thursday. ಇವತ್ತು ಚಂದ್ರನು ವೃಷಭ ರಾಶಿಗೆ ಪ್ರವೇಶವಾಗುತ್ತದೆ. ಇವತ್ತಿನ ದಿನ ಪಂಚಮಿ, ರಾತ್ರಿ 11:27 ನಿಮಿಷದವರೆಗಿದೆ. ಆ ನಂತರ ಬರೋದು ಷಷ್ಠಿ, ಅಂದರೆ ಆರನೇ ತಿಥಿ. ಇವತ್ತಿನ ನಕ್ಷತ್ರ ಭರಣಿ, ಸಂಜೆ 4:56 ನಿಮಿಷದವರೆಗಿದೆ. ಆ ನಂತರ ಬರೋದು ಕೃತಿಕ. ಭರಣಿ ನಕ್ಷತ್ರ ಇರುವವರೆಗೂ ಕಾರ್ಯಸಿದ್ಧಿಯು ಧನಪ್ರಾಪ್ತಿಯು ಉಂಟು. ಅಂದರೆ ಬೆಳಗ್ಗೆಯಿಂದ ಸಂಜೆ 4:56ವರೆಗೂ. ಆ ನಂತರ ದಿನ ಸರಿಯಿಲ್ಲ, ಸಮಯ ಸರಿಯಿಲ್ಲ, ಅಂದರೆ ಸಂಜೆಯ ಮೇಲೆ ಶುಭವಲ್ಲ. ಇವತ್ತಿನ ದಿನದಲ್ಲಿ ರಾಶಿಗಳು ಬದಲಾಗುತ್ತದೆ. ಯಾಕೆಂತಂದರೆ ಅಶ್ವಿನಿ ಭರಣಿ ಮೇಷರಾಶಿಯಲ್ಲಿ, ಕೃತಿಕಾ ನಕ್ಷತ್ರದ ಒಂದನೇ ಪಾದ ಮೇಷರಾಶಿ. ಅದೇ ಕೃತಿಕಾ ನಕ್ಷತ್ರದ 2, 3, 4ನೇ ಪಾದಗಳು ಅಂತಂದರೆ ಅದು ವೃಷಭ ರಾಶಿಯಾಗುತ್ತದೆ. ಆದ್ದರಿಂದಾಗಿ ಇವತ್ತು ರಾತ್ರಿ 10:40 ಮೇಲೆ ಕೃತಿಕಾ ನಕ್ಷತ್ರ ಎರಡನೇ ಪಾದ ಪ್ರಾರಂಭವಾಗುತ್ತದೆ. ಆದ್ದರಿಂದಾಗಿ ವೃಷಭ ರಾಶಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತದೆ. ಈ ರೀತಿಯಾದ ಇವತ್ತಿನ ವಿಷಯದಲ್ಲಿ ಇನ್ನು ಕೆಲವು ವಿಷಯಗಳಿಗೆ ಹೋಗೋಣ. ಇವತ್ತು ದಿನ ಪ್ರಕಾರ ರವಿ ಅಂದರೆ ಸೂರ್ಯ ಮೀನರಾಶಿಗೆ ಹೋಗುತ್ತದೆ. ಇವತ್ತಿನ ದಿನ ಪ್ರಕಾರ ಭವಕರಣ, ಆಮೇಲೆ ಬಾಲವಕರಣ. ಇವತ್ತಿನ ಸೂರ್ಯೋದಯ 6:28ಕ್ಕೆ, ಸೂರ್ಯ ಅಸ್ತಮನ ಸಂಜೆ 6:30. ಷಷ್ಠಿ ತಿಥಿ ಇದೆ, ಅಂದರೆ ಆರನೇ ತಿಥಿ ಇದೆ ರಾತ್ರಿಯ ಮೇಲೆ. ಹಂಗಾಗಿ ನಾಳೆ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಬಹುದು. ಇವತ್ತಿನ ನಕ್ಷತ್ರ ಪ್ರಕಾರ ಫಸ್ಟೇ ಹೇಳಿದ್ದೇವೆ, ಭರಣಿ ನಕ್ಷತ್ರ ಬೆಳಗ್ಗೆ 6:28ರಿಂದ ಸಂಜೆ 4:56ವರೆಗೂ. ಆನಂತರನೇ ಕೃತಿಕಾ ಬರೋದು. ನಕ್ಷತ್ರ ಪಾದಗಳನ್ನ ಇವತ್ತು ನೋಡೋಣ. 6:28 ಬೆಳಗ್ಗೆಯಿಂದ 11:14ವರೆಗೂ ಭರಣಿ ನಕ್ಷತ್ರದ ಮೂರನೇ ಪಾದ. ಆನಂತರ ಸಂಜೆ 4:56ವರೆಗೂ ಭರಣಿ ನಕ್ಷತ್ರದ ನಾಲ್ಕನೇ ಪಾದ. ಭರಣಿ ನಕ್ಷತ್ರ ನಾಲ್ಕನೇ ಪಾದ ಅಂತಂದರೆ ಅಷ್ಟಕ್ಕೆ ಆ ನಕ್ಷತ್ರವೇ ಮುಗೀತದೆ. ಆನಂತರ ಕೃತಿಕಾ ಸ್ಟಾರ್ಟ್ ಆಗಿ ರಾತ್ರಿ 10:40 ಕೃತಿಕಾ ನಕ್ಷತ್ರ ಒಂದನೇ ಪಾದ. ಆನಂತರ ಬೆಳಗಿನ ಜಾವ 4:26ವರೆಗೂ ಕೃತಿಕಾ ನಕ್ಷತ್ರ ಎರಡನೇ ಪಾದ.
ಬೆಳಗಿನ ಜಾವ 4:26 ಮೇಲೆ ಕೃತಿಕಾ ನಕ್ಷತ್ರದ ಮೂರನೇ ಪಾದ ನಡೆಯುತ್ತದೆ. ನಾಳೆಯವರೆಗೂ ಇದೇ ಕೃತಿಕಾ ನಕ್ಷತ್ರವಿದೆ. ಅಂದರೆ 15ನೇ ತಾರೀಕು ಶುಕ್ರವಾರ. ಷಷ್ಠಿ ಅನ್ನುವ ತಿಥಿ ರಾತ್ರಿ 10:09ವರೆಗೂ. ನಾಳೆ ಕೃತಿಕಾ ನಕ್ಷತ್ರ ಸಂಜೆ 4:08 3 ಸೆಕೆಂಡ್ವರೆಗಿದೆ. ನಾಳೆ ಕಾರ್ಯಸಿದ್ಧಿಯು ರಾಜ್ಯ ಸನ್ಮಾನವು ಸಾಯಂಕಾಲವರೆಗಿದೆ. ಆಮೇಲೆ 50% ಮಾತ್ರನೇ ಚೆನ್ನಾಗಿರೋದು. ಆದ್ದರಿಂದ ಯೋಚನೆ ಮಾಡ್ಕೊಂಡು ಮಾಡಿ. ಮತ್ತು ಹಿಂದಿರುಗಿ ಬರೋಣ. ಅಂದರೆ ಇವತ್ತಿನ ವಿಶೇಷಕ್ಕೆ ಅಂತಂದರೆ 14ನೇ ತಾರೀಕು 100% ಕೆಟ್ಟೋದನ್ನು ನೋಡೋಣ, 100% ಒಳ್ಳೆಯದು ನೋಡೋಣ. ಎಂದಿನಂತೆ ನಾವು ಹೇಳುವಂಥದ್ದು 100% ಒಳ್ಳೆಯದು ಅಂತಂದರೆ ಆ 100% ಒಳ್ಳೆಯದರಲ್ಲಿ ಖಂಡಿತವಾಗಿಯೂ ಯಾವ ಕಾರ್ಯಗಳು ಪ್ರಾರಂಭ ಮಾಡಬಾರದು. ಆದರೆ 100% ಒಳ್ಳೆಯದರಲ್ಲಿ ಎಲ್ಲ ಕಾರ್ಯಗಳು ಪ್ರಾರಂಭ ಮಾಡಬಹುದು. ಒಳ್ಳೆಯ ಟೈಮಲ್ಲಿ ಸ್ಟಾರ್ಟ್ ಮಾಡಿರುವ ಯಾವುದೇ ಕಾರ್ಯಗಳಾದರೂ 100% ದೋಷವಿರುವ ಸಮಯದಲ್ಲಿ ನಿಲ್ಲಿಸುವಂಥದ್ದು ಏನೂ ಬೇಕಾಗಿಲ್ಲ, ಕಂಟಿನ್ಯೂ ಮಾಡಬಹುದು. ಈಗ ಆ ವಿಷಯಕ್ಕೆ ಬರೋಣ. ಇವತ್ತಿನ ದಿನ ಪ್ರಕಾರ ಬೆಳಗ್ಗೆ 6:28ರಿಂದ ರಾತ್ರಿ 10:40ವರೆಗೂ ಕನ್ಯಾ ರಾಶಿಯವರಿಗೆ ದೋಷವಿದೆ. ಚಂದ್ರಾಷ್ಟಮ ದೋಷ ಅಂತ ಇದನ್ನು ಅಂತೀವಿ. ಅಂದರೆ ಉತ್ತರ ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರ ಇದೆಲ್ಲ ತಗೊಂಡ್ರೆ ಸಿಂಹರಾಶಿಯಲ್ಲಿರೋದು. ಆದರೆ ಉತ್ತರ ನಕ್ಷತ್ರದ ಎರಡನೇ ಪಾದ 3, 4 ಅಂತಂದರೆ ಕನ್ಯಾ ರಾಶಿ. ಹಾಗಾಗಿ ಉತ್ತರ ನಕ್ಷತ್ರದ 2, 3, 4ನೇ ಪಾದಗಳು, ಹಸ್ತ ನಕ್ಷತ್ರದ ಒಟ್ಟು 4 ಪಾದಗಳು, ಚಿತ್ತಾ ನಕ್ಷತ್ರದ 1 ಮತ್ತು 2ನೇ ಪಾದಕ್ಕೆ ಇವತ್ತು ಚಂದ್ರಾಷ್ಟಮ ದೋಷವಿದೆ, ಗಮನ. ಇವತ್ತಿನ ಯಮಕಂಡ ಕಾಲ ಇರೋದು 6:28ರಿಂದ 7:58 ಬೆಳಗ್ಗೆ. ದುರ್ಮುಹೂರ್ತ ಇರುವಂಥದ್ದು 10:28ರಿಂದ 11:16. ರಾಹುಕಾಲ ಇರೋದು ಮಧ್ಯಾಹ್ನ 1:59ರಿಂದ 3:29. ಸಂಜೆ 6:25ರಿಂದ 8:26 ಮೃತ್ಯು ಇದೆ. ವಿಷಘಟಿಕಾ ಕಾಲ ಇರೋದು ರಾತ್ರಿ 8 ಗಂಟೆಯಿಂದ 9:29ವರೆಗೂ. ರಾತ್ರಿ 10:40 ಮೇಲೆ ತುಲಾರಾಶಿಯವರಿಗೆ ಚಂದ್ರಾಷ್ಟಮ ದೋಷ. ರಾತ್ರಿಯಲ್ಲಿ ಬರೋದ್ರಿಂದ ದೋಷವಿಲ್ಲ. ಬೆಳಗಿನ ಜಾವ 4:32ರಿಂದ 6:09 ನಕ್ಷತ್ರ ವಿಷಘಟಿಕಾ ಕಾಲವಿದೆ. ಇಷ್ಟು ಇವತ್ತು ಇರುವಂಥ ಕೆಟ್ಟ ಸಮಯಗಳು. ಇವತ್ತಿರುವಂಥ ಒಳ್ಳೆಯ ಸಮಯ ನೋಡಿದ್ರೆ ಬೆಳಗ್ಗೆ 8ರಿಂದ 10:26, ಬೆಳಗ್ಗೆ 11:18ರಿಂದ ಮಧ್ಯಾಹ್ನ 1:57, ಮಧ್ಯಾಹ್ನ 3:31ರಿಂದ 6:23 ಸಾಯಂಕಾಲವರೆಗೂ, ರಾತ್ರಿ 9:31ರಿಂದ 4:30ವರೆಗೂ. ಇದೆಲ್ಲ ಶುಭ ಸಮಯಗಳು. ಈ ಸಮಯದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಬಹುದು.
ಮಿಕ್ಕ ಸಮಯಗಳಲ್ಲಿ ಖಂಡಿತವಾಗಿ ಯೋಚನೆ ಮಾಡಿ. ಎಲ್ಲ ಕಾರ್ಯಗಳಲ್ಲೂ ಶುಭ ಅಶುಭಗಳು ಉಂಟು. ಆದರೂ ನಾವು ಇದನ್ನು ವಿಂಗಡಿಸಿ ವಿಂಗಡಿಸಿ ಅಂದರೆ ಸಪ್ರೇಟ್ ಸಪ್ರೇಟಾಗಿ ಮಾಡಿ ಪಕ್ಕವಾಗಿ ಕೊಟ್ಟಿದ್ದೀವಿ. ಇದನ್ನು ಮೇಂಟೈನ್ ಮಾಡಿಕೊಂಡೇ ದೋಷಗಳು ಕಡಿಮೆ. ಮತ್ತು ನಾವು ನೋಡುವಂಥದ್ದು ಇವತ್ತಿನ ದಿನ ಪ್ರಕಾರ ತಾರಾ ಮತ್ತು ಚಂದ್ರ ಬಲವನ್ನು ನೋಡೋಣ. ಯಾವ ಯಾವ ನಕ್ಷತ್ರಕ್ಕೆ ಯಾವ ಯಾವ ರಾಶಿಗೆ ಚೆನ್ನಾಗಿರುತ್ತೆ ಅಂತ ನೋಡೋಣ. ಬೆಳಗ್ಗೆಯಿಂದ 4:55ವರೆಗೂ ಶುಭವಾಗಿದೆ. ಆಮೇಲೆ 50% ಮಾತ್ರನೇ ಗಮನ ಕೊಡಿ. ಸಂಜೆಯವರೆಗೂ ಶುಭವಾಗಿರುತ್ತೆ ಅಂತಂದರೆ ಎಷ್ಟೋ ಕಾರ್ಯಗಳನ್ನು ಮಾಡ್ಬೋದು. ಇದು ಅವರವರ ಜನ್ಮ ನಕ್ಷತ್ರದ ಮೇಲೆ ನೋಡ್ಬೋದು. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಎಲ್ರಿಗೂ ನಾವು ಹೇಳುವಂಥದ್ದು ಏನು ಅಂದರೆ, ಬೆಳಗ್ಗೆಯಿಂದ ಸಂಜೆಯವರೆಗೂ ಸಂಪತ್ತಿದೆ, ಕಾರ್ಯಗಳೆಲ್ಲ ಅನುಕೂಲವಿದೆ, ಹಂಗಾಗಿ ಶುಭವಾಗಿದೆ ಸಂಜೆಯವರೆಗೂ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಜನ್ಮತಾರೆ, ಹಂಗಾಗಿ ಕೆಲವು ಕಾರ್ಯಗಳನ್ನ ಮಾಡ್ಬೋದು. ಪೂಜೆ ಪರಿಹಾರಗಳನ್ನು ಮಾಡಿಕೊಳ್ಳಿ. ಶರೀರ ಆರೋಗ್ಯ ಚೆನ್ನಾಗಿರುತ್ತೆ, ಚೇತರಿಸ್ಕೊಳ್ತೀರಾ. ಸಂಜೆ ಮೇಲೇನೂ ನಿಮಗೆ ಪರವಾಗಿಲ್ಲ. ನಂತರ ನೋಡುವಂಥದ್ದು ಕೃತಿಕಾ ನಕ್ಷತ್ರ ಮೇಷರಾಶಿ, ಪರಮಮಿತ್ರ ಧಾರೆಯಾಗಿ ಶರೀರ ಸುಖವನ್ನು ಕೊಡುತ್ತದೆ ಸಂಜೆಯವರೆಗೂ. ಆ ನಂತರ ಸ್ವಲ್ಪ ಯೋಚನೆ ಮಾಡಬೇಕು. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಸಂಜೆಯವರೆಗೂ ಶುಭವಾಗಿದೆ, ಪರಮಮಿತ್ರ ಧಾರೆಯಾಗಿದೆ. ಹಿರಿಯರ ಆಶೀರ್ವಾದ, ಮಿತ್ರರಿಂದ ಸಹಾಯ ಇಂಥದ್ದೆಲ್ಲ ಬರುತ್ತದೆ. ನಂತರ ನೋಡುವಂಥದ್ದು ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಮಿತ್ರಧಾರೆ, ಸ್ವಲ್ಪ ವ್ಯಯ ಉಂಟು. ವ್ಯಯಗಳನ್ನು ಮಾತ್ರ ಮಾಡಿಕೊಳ್ಳಿ, ಕಂಟ್ರೋಲ್ ಮಾಡಿಕೊಂಡೇ ಎಲ್ಲ ದೋಷವೂ ಸರಿ ಹೋಗುತ್ತದೆ. ಆ ನಂತರ ಪರಮಮಿತ್ರ ತಾರೆಯಾಗಿ ಶುಭವಾಗಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಸಂಜೆಯ ಮೇಲೇ ನಿಮ್ಗೆ ಚೆನ್ನಾಗಿರೋದು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಸಂಜೆಯ ಮೇಲೆ ಮಿತ್ರತಾರೆ, ಇಷ್ಟಾರ್ಥ ಸಿದ್ಧಿ ಅನುಕೂಲಕರವಾಗಿದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ಸಂಜೆಯವರೆಗೂ ಚೆನ್ನಾಗಿರುತ್ತದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಸಂಜೆಯ ನಂತರ ಅನುಕೂಲವು ಇಷ್ಟಾರ್ಥ ಸಿದ್ಧಿಯೂ ಉಂಟು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಸಂಜೆಯ ಮೇಲೆ ಅನುಕೂಲವಿದೆ, ಅಭಿವೃದ್ಧಿ ಇದೆ ಕೆಲಸ ಕಾರ್ಯಗಳಲ್ಲಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಸಂಜೆಯವರೆಗೂ ಕ್ಷೇಮವೂ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯೂ ಉಂಟು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಸಂಜೆಯ ಮೇಲೆ ಕ್ಷೇಮ ಉಂಟು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇರುತ್ತದೆ. ನಂತರ ನೋಡುವಂಥದ್ದು ಮಕಾ ನಕ್ಷತ್ರ ಸಿಂಹರಾಶಿ, ಸಂಪತ್, ಚಿಕ್ಕ ಚಿಕ್ಕ ಕಾರ್ಯ ತಡೆಗಳು ಇದೆಲ್ಲ ಸಂಜೆಯವರೆಗಿದೆ. ಸಂಜೆಯ ಮೇಲೆ ಶುಭವಾಗಿಲ್ಲ. ಪುಬ್ಬ ನಕ್ಷತ್ರ ಸಿಂಹರಾಶಿ ಸಂಜೆಯ ಮೇಲೆ ಅನುಕೂಲಕರವಾಗಿದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಒಂದನೇ ಪಾದ ಪರಮಮಿತ್ರ ತಾರೆಯಾಗಿ ಅನುಕೂಲಕರವಾಗಿದೆ.
ಉತ್ತರ ನಕ್ಷತ್ರ ಕನ್ಯಾ ರಾಶಿ ಸಂಜೆಯವರೆಗೂ ಪರಮ ಮಿತ್ರ ತಾರೆ, ಆದರೂ ರೋಗ ಭಯ ಉಂಟು. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಮಿತ್ರಧಾರೆ ಇದೆ, ಅನುಕೂಲಕರವಾಗಿದೆ, ಆರೋಗ್ಯ ಮಾತ್ರ ನೋಡಿಕೊಳ್ಳಿ, ಆದರೂ ಸಂಜೆ ಮೇಲೇನೂ ಪರವಾಗಿಲ್ಲ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಟೆನ್ಷನ್ ಇದೆ, ರೋಗವೃದ್ಧಿ ಇದೆ, ಹಾಗಾಗಿ ಸಂಜೆಯ ಮೇಲೆ ಪರವಾಗಿಲ್ಲ. ಚಿತ್ತಾ ನಕ್ಷತ್ರ ತುಲಾರಾಶಿ ಸಂಜೆಯವರೆಗೂ ಅಷ್ಟೊಂದು ಹೇಳಿಕೊಳ್ಳುವಂತೆ ಇಲ್ಲ, ಬರೀ ಒಂದು 40% ಮಾತ್ರನೇ ಚೆನ್ನಾಗಿರೋದು, ಆನಂತರ ಪರವಾಗಿಲ್ಲ. ಸ್ವಾತಿ ನಕ್ಷತ್ರ ತುಲಾರಾಶಿ ಅನುಕೂಲವಿದೆ, ಸುಖ ಅಭಿವೃದ್ಧಿ ಇದೆ, ಇದೆಲ್ಲ ಸಂಜೆಯವರೆಗೂ. ವಿಶಾಖ ನಕ್ಷತ್ರ ತುಲಾರಾಶಿ ಸಂಜೆಯ ಮೇಲೆ ಅನುಕೂಲ, ಆರೋಗ್ಯದಲ್ಲಿ ಅಭಿವೃದ್ಧಿ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಸಂಜೆಯ ಮೇಲೆ ಅನುಕೂಲವಿದೆ, ಶತ್ರುನಾಶವೂ ಇದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಸಂಜೆಯವರೆಗೂ ಅನುಕೂಲವಿದೆ, ಕಾರ್ಯಗಳಲ್ಲಿ ಜಯ ಉಂಟು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಸಂಜೆಯ ಮೇಲೇನೆ ಚೆನ್ನಾಗಿರೋದು, ಅಷ್ಟರಲ್ಲಿ ಏಟು ಗಾಯಗಳು ಆಗ್ಬೋದು, ಎಚ್ಚರವಾಗಿರಬೇಕಾಗ್ತದೆ. ಮೂಲ ನಕ್ಷತ್ರ ಧನುಸು ರಾಶಿ ಸಂಪತ್, ಸ್ವಲ್ಪ ಕಾರ್ಯವಿಘ್ನ ಸಂಜೆಯವರೆಗೂ, ಆಮೇಲೆ ಸಮಯ ಉತ್ತಮವಾಗಿಲ್ಲ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಜನ್ಮತಾರೆಯು ಕಾರ್ಯವಿಘ್ನವು, ಹಂಗಾಗಿ ಸಂಜೆಯವರೆಗೂ ಸಮಯ ಉತ್ತಮವಾಗಿಲ್ಲ, ಆಮೇಲೆ ಪರವಾಗಿಲ್ಲ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ 1ನೇ ಪಾದ ಸಂಜೆಯವರೆಗೂ ಚೆನ್ನಾಗಿದೆ, ಆನಂತರ ಯೋಚನೆ ಮಾಡಬೇಕು, ಸರಿಯಾಗಿಲ್ಲ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಖಂಡಿತ ಪರಮಮಿತ್ರಧಾರೆಯಾಗಿ ಅನುಕೂಲಕರವಾಗಿ ಸಂಜೆಯವರೆಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಮಿತ್ರಧಾರೆ, ಆದರೂ ಆರೋಗ್ಯದ ಕಡೆ ಗಮನ, ಸಂಜೆಯ ಮೇಲೆ ಇನ್ನೂ ಚೆನ್ನಾಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಸಂಜೆಯ ಮೇಲೇ ಚೆನ್ನಾಗಿರೋದು, ಅನುಕೂಲಕರವಾಗಿರೋದು. ಧನಿಷ್ಠ ನಕ್ಷತ್ರ ಕುಂಭರಾಶಿ ಸಂಜೆಯ ಮೇಲೆ ದ್ರವ್ಯ ಲಾಭ ಉಂಟು, ಮಿತ್ರ ತಾರೆಯೂ ಇದೆ. ಶತಭಿಷ ನಕ್ಷತ್ರ ಕುಂಭರಾಶಿ ಅನುಕೂಲ ಲಾಭವೆಲ್ಲ ಸಂಜೆಯವರೆಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಸಂಜೆಯ ಮೇಲೆ ಲಾಭವೂ ಅನುಕೂಲವೂ ಇದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಸಂಜೆಯ ಮೇಲೇನೆ ಚೆನ್ನಾಗಿರೋದು, ಅನುಕೂಲವಾಗಿ, ಆದರೂ ಧನಹಾನಿ ಅಂತ ಒಂದು ವಿಷಯವಿದೆ, ಹಣಕಾಸಿನ ವಿಷಯದಲ್ಲಿ ಎಚ್ಚರ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಸಂಜೆಯವರೆಗೂ ಕ್ಷೇಮವಿದೆ, ಆದರೆ ಧನಹಾನಿ ಇವತ್ತು ದಿನ ಪೂರ್ತಿ ಇದೆ, ಹಣಕಾಸಿನ ವ್ಯವಹಾರ ಮಾಡಬೇಡಿ. ರೇವತಿ ನಕ್ಷತ್ರ ಮೀನರಾಶಿ ಇವತ್ತಿನ ದಿನಕ್ಕೆ ವಿಪತ್ತಿದೆ, ಧನಹಾನಿಯೂ ಇದೆ, ಆಸ್ಪತ್ರೆ ಖರ್ಚಿದೆ, ಬೇಡದೇ ಇರುವ ಖರ್ಚುಗಳೆಲ್ಲ ಬರುತ್ತದೆ ಸಂಜೆಯವರೆಗೂ. ಸಂಜೆಯ ಮೇಲೆ ಪರವಾಗಿಲ್ಲ. ಇಲ್ಲಿಯವರೆಗೂ ನಾವು ಇಷ್ಟು ವಿಷಯಗಳನ್ನು ನೋಡಿದ್ವಿ. ಇದನ್ನು ನೋಡಿ ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿ. ಮುಂದಿನ.